ನಮಸ್ತೆ ಎಲ್ಲರಿಗೂ. ಇವತ್ತು ಸುಗಂಧರಾಜ ಹೂವು ಇದು ಫಸ್ಟ್ ಹೂವು ಹಳೇದು ಹಾಕಿರೋದು, ಅದು ರಾಯಚೂರಿಂದ ತಂದಿದ್ದು, ಫಸ್ಟ್ ಹೂವು ಬಿಟ್ಟಿದೆ. ಅದು ಅಲ್ಲದೆ ಇವತ್ತು ಗಾರ್ಡನ್ನಲ್ಲಿ ಹನ್ನೊಂದು ಗಂಟೆಗೆ ಬಂದಿದ್ದೀನಿ. ಏನು ಕೆಲಸ ಮಾಡೋಕ್ಕೆ ಬೆಳಗ್ಗೆ ಹನ್ನೊಂದು ಗಂಟೆ. ಆಗ ಆನ್ಲೈನಿಂದ ಸ್ವಲ್ಪ ಇದು ಸುಗಂಧರಾಜ ಹೂವಿನ ಗೆಡ್ಡೆ ಪಿಂಕು ಅಂತ ಹೇಳಿದರು, ತರಿಸಿದ್ದೆ. ಆಮೇಲೆ ಒಂದು ಗಿಡ ಅದು ಒಂದು ತರಿಸಿದ್ದೆ, ಹೂವಿನ ಗಿಡ. ಅವೆರಡು ತುಂಬ ದಿನ ಆಯ್ತು ತಂದು ಮನೆಯಲ್ಲೇ ಇಟ್ಟಿದ್ದೆ. ಗೆಡ್ಡೆಗಳೇನೋ ಅದೇ ಥರ ಇದ್ವು, ಗಿಡನೂ ಅಲ್ಲೇ ಇತ್ತು, ಕಿಟಕೀಲಿಟ್ಟಿದ್ದೆ. ಇವತ್ತು ಅದನ್ನು ರೀಪಾಟ್ ಮಾಡೋಣ, ತುಂಬ ದಿನ ಆಯಿತು, ಗಿಡ ಒಣಗಿದ್ರೆ ಕಷ್ಟ ಆಗುತ್ತೆ, ಮನೇಲಿ ಅಲ್ವಾ, ಬಿಸಿಲು ಬೀಳಲ್ಲ ಅಂದ್ಕೊಂಡು ಬಂದಿದ್ದೀನಿ. ಹನ್ನೊಂದುವರೆಗೆ ಮನೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಅಡುಗೆ ತಿಂಡಿ ಮಾಡಿದ್ಮೇಲೆ ಬಂದಿದ್ದೀನಿ. ಕಾಸ್ಮಸ್ ಹೂವು ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ. ಇದರಲ್ಲಿ ಒಂದೇ ಇದರಲ್ಲಿ ಪಾಟಲ್ಲಿ ಆರೆಂಜು ಇದೆ, ಎಲ್ಲೋ ಇದೆ. ಆರೆಂಜ್ ಇನ್ನೂ ಬಿಟ್ಟಿಲ್ಲ. ಮೊನ್ನೆ ಬಂದಾಗ ಒಂಚೂರು ಅರಳಿರೋ ಹೂವೆಲ್ಲ ಕಿತ್ತಿ ಒಣಗ್ದಂಗೆ ಆಗಿರೋ ಕಿತ್ತೋಗಿದ್ದೆ, ಮತ್ತೆ ಇವಾಗ ಹೂವು ಅರಳ್ತಾ ಇದ್ದಾವೆ. ಈ ಥರ ಹೂವು ಒಣಗಿದಾಗ ಅದರಲ್ಲೇ ಬೀಜ ಆಗಕ್ಕೆ ಬಿಡಬೇಡಿ ಸದ್ಯಕ್ಕೆ, ಮಳೆ ಬರೋದ್ರಿಂದ ಬೀಜನೂ ಅಷ್ಟು ಚೆನ್ನಾಗಾಗಲ್ಲ. ಆಮೇಲೆ ಇಲ್ಲಿ ಅಂಜೂರ ಹಣ್ಣಿನ ಗಿಡ ನೋಡೇ ಇಲ್ಲ ನಾನು, ಯಾಕೋ ಬಾಡೋಗಿತ್ತು. ನೋಡಿದ್ರೆ ಅದು ಹಂಗೆ ಕೈಗೆ ಬಂತು, ಎಲ್ಲೋ ಬೇರುಳ ಏನಾರು ಆಗಿರಬೇಕು. ಅದನ್ನು ನಾನು ಕಟ್ ಮಾಡಿ ಕಟ್ಟಿಂಗ್ ಗಿಡನ, ಇಲ್ಲಾಂದರೆ ಹೋಗುತ್ತೆ ಪೂರ್ತಿ ಗಿಡ ಅಂದ್ಕೊಂಡೆ. ಆಮೇಲೆ ತೆಗಿತೀನಿ, ತೆಗೆದ್ಬಿಟ್ಟು ಅದ್ರ ಕಟ್ಟಿಂಗ್ ಚೆನ್ನಾಗಿದ್ದರೆ ಇಡ್ತೀನಿ, ಇಲ್ಲ ಅಂದರೆ ತೆಗಿತೀನಿ. ಈ ಥರ ಇದ್ದಕ್ಕಿದ್ದಂಗೆ ಒಂದೊಂದು ಗಿಡ ಬೇರಲ್ಲಿ ಏನಾರು ಹುಳ ಬಂದ್ರೇ ಆ ಥರ ಸಾಯೋದು. ಇವಾಗ ನಾನು ಅದು ಪಾಟ್ರು ರಿಪಾಟ್ ಮಾಡೋಕ್ಕೂ ಆಗಲ್ಲ ಇವಾಗ ಸದ್ಯಕ್ಕೆ, ಅದೇ ಬಿಟ್ಬಿಟ್ಟಿದ್ದೀನಿ. ಯಾಕೆ ಅಂತ ಒಂದು ಗಿಡ ಹೋದರೆ ಏನು ಮಾಡೋಕ್ಕಾಗಲ್ಲ. ಇವಾಗಿರೋ ಗಿಡ ಒಂದೊಂದು ಸರಿ ಹಂಗೆ ಆಗುತ್ತೆ, ಹೇಳೋಕ್ಕಾಗಲ್ಲ. ದಾಸವಾಳನೂ ಹಂಗೆ ಆಗಿತ್ತು, ಆಮೇಲೆ ಬಿಳಿ ನೇರಳೆನೂ ಹಂಗೆ ಆಗಿತ್ತು. ಅದು ಬಿಳಿ ನೇರಳೆ ಚೇತರಿಸ್ಕೊಳ್ತಾ ಇದೆ, ನೋಡಿಸ್ತೀನಿ ನಿಮಗೆ. ಈ ಥರ ನೋಡ್ಕೊಂಡು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸುತ್ತ ಒಂದು ರೌಂಡ್ ಬಂದಾಗ ಜಾಸ್ತಿ ಉದ್ದುದ್ದ ಬೆಳೆದಿರೋ ವೇಸ್ಟ್ ಗಿಡ ಇದ್ದರೆ ಅದನ್ನು ಹಂಗೆ ತೆಗೆದ್ಬಿಟ್ಟು ಸ್ವಲ್ಪ ತೆಗೆದು ಮಿಕ್ಕ ಏನು ಕೆಲಸ ಇತ್ತೋ ಅದನ್ನು ಮಾಡ್ತೀನಿ. ಯಾಕೆಂದರೆ ಆಗಲೇ ಹನ್ನೊಂದು ಗಂಟೆ ಮೇಲೆ ತುಂಬ ಬಿಸಿಲಿರುತ್ತೆ, ಜಾಸ್ತಿ ಕೆಲಸ ಮಾಡೋಕ್ಕೂ ಆಗಲ್ಲ. ಇನ್ನು ಮಿಕ್ಕಿದ ಅಂಜೂರ ಹಣ್ಣಿನವೆಲ್ಲ ಚೆನ್ನಾಗಿದೆ, ಕಬ್ಬೂ ಚೆನ್ನಾಗಿ ಬರ್ತಾಯಿದೆ. ಇಲ್ಲಿ ಹೂವನ್ನು ಕೀಳೋಕ್ಕೂ ಬಂದಿದ್ದೀನಿ ನಾನು ಹನ್ನೊಂದುವರೆ ಅಲ್ವಾ, ಇನ್ನು ಕೆಲಸ ಎಲ್ಲ ಆಯಿತು, ಸ್ನಾನ ಮಾಡಿ ಪೂಜೆ ಮಾಡಬೇಕು. ಅದ್ರ ಮೊದಲು ಒಂಚೂರು ಗಾರ್ಡನಲ್ಲಿ ಅದು ರೀಪಾಟ್ ಮಾಡ್ಕೊಂಡು ಹೂವು ಕಿತ್ಕೊಂಡು ಹೋಗೋಣ ಅಂತ ಬಂದು ಹಂಗೆ ಗಾರ್ಡನ್ ಒಂದು ಅಪ್ಡೇಟ್ ಕೊಡ್ತಾಯಿದ್ದೀನಿ ನೋಡಿ. ಇದು ಮಲ್ಬರಿ ತುಂಬ ಚೆನ್ನಾಗಿ ಅರಳಿದ್ದಾವೆ, ಎಷ್ಟೊಂದು ಹಣ್ಣಿದ್ದಾವೆ. ಆಮೇಲೆ ಇದ್ರ ಕಟಿಂಗ್ ಇಟ್ಟಿದ್ನಲ್ವ ಅದು ಇದೆ, ನೋಡಿಸ್ತೀನಿ ನೋಡಿ. ಮಲ್ಬರಿ ಎಷ್ಟೊಂದು ಹಣ್ಣಿದೆ, ಬ್ಲ್ಯಾಕ್ ಆಗಿದೆ ಎಲ್ಲ. ಇದೇ ಸರಿ ಇಷ್ಟೇ ಇಷ್ಟೊಂದು ಹಣ್ಣು ಒಂದೇ ಸರಿ ಬ್ಲ್ಯಾಕ್ ಆಗಿರೋದು, ಅದು ಕಟಿಂಗ್ ಇಟ್ಟಿದ್ದು, ಚೆನ್ನಾಗಿ ಚಿಗುರಿದೆ ಅದು. ಆಮೇಲೆ ಹುಣಸೆ ಇದು ನೆಲ್ಲಿ ಗಿಡದಾಗ, ಸಾರಿ ನೆಲ್ಲಿ ಗಿಡದಲ್ಲಿ ಹೂವು ಆಗಿರೋದು ಕಾಣಿಸ್ಲಿಲ್ಲ ಅವತ್ತು, ಆಮೇಲೆ ನೋಡೋಣ ಅಂದ್ಕೊಂಡೆ. ನೋಡಿ ಇದೇ ತರಿಸಿದ್ದೆ ಅದು, ಒಂದು ಚಿಕ್ಕ ಕವರೆಲ್ಲ ಹಾಕಿ ಇಟ್ಟಿದ್ದರು.
ಎಲೆ ಎಲ್ಲ ಬಾಡಿದೆ, ನಿಮಗೆ ವಿಡಿಯೋದಲ್ಲಿ ಅಷ್ಟು ಕಾಣಿಸ್ತಾ ಇಲ್ಲ, ಎಲೆ ಬಾಡಿದೆ. ಆಮೇಲೆ ಇದು ಸುಗಂಧರಾಜನ ಗೆಡ್ಡೆ ಪಿಂಕು ಅಂತ ಹೇಳಿದರು ಮೀಶೋದಲ್ಲಿ ತರಿಸಿದ್ದೆ. ಅದು ತರಿಸಿ ಎಷ್ಟೊಂದು ದಿನ ಆಗಿದ್ರೆ ಅದರಲ್ಲಿ ಮೊಳಕೆನೂ ಬಂದುಬಿಟ್ಟಿದ್ದಾವೆ ಆಗಲೇ. ಅವು ಪಿಂಕ್ ಅಲ್ಲದೆ ಇದ್ರೂ ಒಟ್ಟು ಗಿಡ ಅಂತೂ ಬರುತ್ತೆ, ಬೇರೆ ಗಿಡ ಆದ್ರೂ ಬರುತ್ತೆ, ಬೇರೆ ಕಲರ್ ಆದರೂ. ಆಮೇಲೆ ಇದನ್ನು ರೀಪಾಟ್ ಮಾಡ್ಕೊಂಡೆ, ವೇಸ್ಟು ಸ್ವಲ್ಪ ಹಾಕ್ಬಿಟ್ಟು. ಇದು ಹತ್ತು ಲೀಟ್ರ್ ನೀರು ಕ್ಯಾನಿಂದು ಅದರಲ್ಲೇ ಹಾಕಿದ್ದೀನಿ. ಇವಾಗ ದೊಡ್ಡ ಗೆಡ್ಡೆಗಳು ಇದರಲ್ಲಿ ಇಟ್ಟಿದ್ದೀನಿ, ಬ್ಲ್ಯಾಕ್ ಇದರಲ್ಲಿ. ಚಿಕ್ಕ ಚಿಕ್ಕ ಗೆಡ್ಡೆ ಇರೋವಲ್ಲ ಇವೆರಡು ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ. ಇವು ನಾಲ್ಕು ನಾನು ವೇಸ್ಟ್ ಹಾಕಿ ಕೆಳಗಡೆ ಮೇಲೆ ಮಣ್ಣು ಹಾಕಿ ಇಟ್ಟಿದ್ದೀನಿ. ಗಿಡ ಯಾಕೋ ಡಲ್ಲಿದೆ, ನೋಡಬೇಕು ಬಂದರೆ ಸರಿ, ಬರದೇ ಇರೋಕ್ಕಾಗಲ್ಲ. ಇವು ಗೆಡ್ಡೆಗಳು ಮಾತ್ರ ಬರುತ್ತೆ, ಯಾಕೆಂದರೆ ಮೊಳಕೆ ಬಂದುಬಿಟ್ಟಿದ್ದಾವೆ ಆಗಲೇ ಅವು. ನಿಮಗೆ ಇದರಲ್ಲಿ ವಿಡಿಯೋದಲ್ಲಿ ಗಿಡ ಹಸ್ರಾಗೆ ಕಾಣುತ್ತೆ. ಅಲ್ಲಿಗೂ ಎಪ್ಸಮ್ ಸಾಲ್ಟ್ ಹಾಕಿ ಒಂಚೂರು ನೀರು ಹಾಕಿ ಹೋದೆ ನಾನು. ಇದನ್ನೆಲ್ಲ ರೆಡಿ ಮಾಡಿ ಅವನ್ನ ಎಲ್ಲಿಡಬೇಕೋ ಅಲ್ಲಿಟ್ಬಿಟ್ಟು ಆಮೇಲೆ ಇನ್ನೊಂದು ರೌಂಡು ಆ ಕಡೆ ಹಣ್ಣಿನ ಗಿಡಗಳು ನೋಡೋಣ ಅಂತ. ಆಮೇಲೆ ಇದೊಂಚೂರು ಕಾರ್ಡ್ಬೋರ್ಡ್ ಪೀ ಪೀಸ್ ಇತ್ತು, ಅದನ್ನು ತಂದು ಕಟ್ ಮಾಡಿ ಹಾಕಿದ್ದೀನಿ ಗಿಡದಲ್ಲಿ. ನೋಡಿ, ಇವಾಗ ನಾನು ರಿಪೋರ್ಟ್ ಆದಮೇಲೆ ಒಂಚೂರು ಎಪ್ಸಮ್ ಸಾಲ್ಟ್ ಹಾಕಿ ನೀರು ಹಾಕ್ತಾಯಿದ್ದೀನಿ. ಕೆಳಗಡೆ ಹಸಿರಿದೆ, ಮೇಲೆ ಒಂಚೂರು ಎಲ್ಲೋ ಇಷ್ಟು ತಿರುಗ್ತಾ ಇದೆ ಗಿಡ. ಆಮೇಲೆ ಇಲ್ಲಿ ಸ್ವಲ್ಪ ಜೀನಿಯಾ ಬಾಲ್ಸಮ್ ಇಟ್ಟಿದ್ನ, ಸಸಿಗಳು ಹಾಕಿದ್ನಲ್ವ, ಅವು ಬಂದಿದ್ವು. ಯಾವ ಕಲರ್ ಅಂತ ಗೊತ್ತಿಲ್ಲ, ಮಿಕ್ಸ್ ಹಾಕ್ಬಿಟ್ಟಿದ್ದೆ. ಅವನ್ನ ಇದರಲ್ಲಿ ರೀಪಾಟ್ ಮಾ ಪಾಟು ರೆಡಿ ಇದ್ದಲ್ವ, ಇವನ್ನ ಮಾಡೋದು ತೋರಿಸಿದ್ದೀನಿ, ಅದರಲ್ಲಿ ಇಟ್ಟಿದ್ದೀನಿ. ಇವಾಗ ಇದು ಪಿಂಕ್, ಇದು ಇದು ಅಷ್ಟು ಅದಷ್ಟಕ್ಕದೇ ಬಂದಿರೋ ಹೂವು ಆಗಿರೋದಕ್ಕೆ ಅಷ್ಟು ಚೆನ್ನಾಗಿಲ್ಲ ಹೂವು. ಆಮೇಲೆ ಇಲ್ಲಿ ಸ್ವಲ್ಪ ಹಣ್ಣಿನ ಗಿಡ ನೋಡಿದೆ ನೋಡಿ. ಹಣ್ಣಿನ ಗಿಡದಲ್ಲಿ ಇದು ನಲ್ಲಿಕಾಯಿ ಗಿಡದಲ್ಲಿ ಹೂವು ಆಗಿತ್ತಲ್ಲ, ಸುತ್ತ ಹುಡುಕ್ದೆ ನಾನು, ಎಲ್ಲೂ ಕಾಣಿಸ್ಲಿಲ್ಲ. ಇದು ಬಿಳಿ ಬಿಳಿ ನೇರಳೆ, ಬಿಳಿ ನೇರಳೆ ಹೂವು ಆಗ್ತಾಯಿದೆ. ಇದು ಅಷ್ಟೇ, ಹುಳ ಬಂದು ಕೆಲಸ ನಡಿಬೇಕಾದ್ರೆ ಸಾಯೋ ಸ್ಥಿತಿಲಿ ಇತ್ತು. ನಾನು ತಕ್ಷಣ ನೋಡ್ಕೊಂಡು ಅದೆಲ್ಲಿ ಒಣಗೋಗಿದೆಯೋ ಅಲ್ಲಿ ಪೂರ್ತಿ ಕಟ್ ಮಾಡಿ ಗಿಡ ಆರೈಕೆ ಮಾಡಿದ ಮೇಲೆ ಇವಾಗ ಚೆನ್ನಾಗಿ ಚಿಗುರ್ಬಿಟ್ಟು ಹೂವು ಸ್ಟಾರ್ಟ್ ಆಗಿದೆ. ಅದನ್ನು ಎರಡು ವರ್ಷ ಆಯಿತು ರೀಪಾಟ್ ಮಾಡ್ಕೋಬೇಕು. ಒಂದೊಂದು ಹಣ್ಣಿನ ಗಿಡ ಇನ್ನೂ ಜಾಸ್ತಿ ದಿನ ಆಗಿರೋ ರೀಪಾಟ್ ಮಾಡಬೇಕು, ನೋಡಬೇಕು, ನೋಡಿಬಿಟ್ಟು ಮಾಡ್ಕೋಬೇಕು. ಆಮೇಲೆ ಬಾಳೆ ಗಿಡ ರೀಪಾಟ್ ಮಾಡಿದ್ದೆ ನೋಡಿ. ದೊಡ್ಡ ಗಿಡ, ದೊಡ್ಡ ಗ್ರೋ ಬ್ಯಾಗ್ ಹಾಕಿದ್ದೆ, ಅದು ಚೆನ್ನಾಗಿ ಇವಾಗ ಚಿಗುರ್ತಾ ಇದೆ. ಇನ್ನೂ ಹೂವು ಕಾಯಿ ಏನಿಲ್ಲ, ಅದು ಚೆನ್ನಾಗಿ ಚಿಗುರ್ಕಂತು, ಒಟ್ಟು ಚಿಗುರ್ಕೊಂಡಿದೆ. ಇಲ್ಲಿ ಎಲ್ಲ ನಾನು ದಾರ ಕಟ್ಟಿದ್ದೆ, ಯಾಕೆಂದರೆ ಗ್ರೋ ಬ್ಯಾಗಲ್ಲಿ ಚಪ್ರದ ಅವರೆಕಾಯಿ, ಆಮೇಲೆ ಹೀರೆಕಾಯಿ, ತುಪ್ರಿ ಹೀರೆಕಾಯಿ ಎಲ್ಲ ಇಟ್ಟಿದ್ನಲ್ವ, ಅವು ಬಳ್ಳಿ ಥರ ಆಗಲೇ ಬರೋಕ್ಕೆ ರೆಡಿ ಇದ್ವು, ಅದಕ್ಕೆ ಕಟ್ಟಿದ್ದೆ. ಕಟ್ಟಿ ಆಮೇಲೆ ಒಂದೊಂದು ಕೋಲು ಇಟ್ಟಿದ್ದೀನಿ ಅದರಲ್ಲಿ. ಈ ಥರ ಇದರಲ್ಲಿ ಸಪೋಟ ಗಿಡದಲ್ಲಿ ರೀಪಾಟ್ ಮಾಡಿದ್ರಲ್ಲಿ ಚಪ್ರದವರೆ ಆಮೇಲೆ ಸೋರೆಕಾಯಿ ಬೀಜ ಎರಡೂ ಇಟ್ಟಿದ್ದೀನಿ. ಚಪ್ರದವರೆ ಆ ಕಡೆದು, ಇದು ಸೋರೆಕಾಯಿದು ಎರಡು ಗಿಡ ಬಂದಿದ್ದಾವೆ. ಸೋರೆಕಾಯಿ ಗಿಡ ಬೀಜ ಸುಮಾರು ಇಟ್ಟೆ, ಯಾವೂ ಬರಲಿಲ್ಲ. ಇದರಲ್ಲಿ ಇಟ್ಟಿರೋ ಒಂದು ಎರಡು ಬಂದಿದ್ದಾವೆ, ಅವು ಯಾವುವು ಅಂತ ಗೊತ್ತಿಲ್ಲ, ಮನೇಲಿದ್ದ ಬೀಜ ಇಟ್ಟಿರೋದಷ್ಟೇ. ಇದು ಚಪ್ರದವರೆಕಾಯಿ ನನ್ನ ಮನೇಲೇ ಮಾಡಿ ಇಟ್ಟಿದ್ನಲ್ವ ಬೀಜ, ಅವನ್ನ ಇಟ್ಟಿದ್ದೀನಿ ಎಲ್ಲ ಕಡೆ. ಅವನ್ನೂ ಅಷ್ಟೇ, ಯಾವ್ಯಾವ ಒಂದು ಮೂರು ಥರ ಇದೆ, ಮೂರು ಥರದಲ್ಲಿ ಅವು ಯಾವ್ಯಾವು ಅಂತ ಗೊತ್ತಿಲ್ಲ.
ಕಾಯಿ ಬಿಟ್ಟಾಗ ಗೊತ್ತಾಗುತ್ತೆ. ಆಮೇಲೆ ಸಪೋಟೊ ಗಿಡನೂ ಅಷ್ಟೇ, ರೀಪಾಟ್ ಮಾಡಿದ್ಮೇಲೆ ಚೆನ್ನಾಗಿ ಸೆಟ್ಟಾಗಿದೆ. ಅದರಲ್ಲಿ ಚಿಕ್ಕ ಚಿಕ್ಕ ಹೂವು ಕಾಯಿ ಇರೋದೆಲ್ಲ ದೊಡ್ಡದಾಗ್ತಾಯಿದೆ, ಅಲ್ಲಿಗೆ ಅದು ಸೆಟ್ಟಾಯಿತು ಅಂತ ಅರ್ಥ. ಇದು ಫಸ್ಟು ನಾನು ರೀಪಾಟ್ ಮಾಡೋವಾಗೆ ಇತ್ತು ಆ ಕಾಯಿ, ಅದನ್ನು ದೊಡ್ಡದಾಗ್ತಾಯಿದೆ, ಇನ್ನೂ ಹಣ್ಣಾಗಿಲ್ಲ. ಇವು ತುಂಬ ನಿಧಾನ ದೊಡ್ಡವಾಗಿ ಕಾಯಿ ಹಣ್ಣಾಗೋಷ್ಟೊತ್ತಿಗೆ ತುಂಬ ಲೇಟಾಗುತ್ತೆ. ಕಾಯ ತಾಳ್ಮೆ ಇರಬೇಕಷ್ಟೇ. ನಾವು ತೋಟಗಳಾಗಾದ್ರೇ ಒಂದರಲ್ಲೊಂದು ಇನ್ನೊಂದರಲ್ಲಿ ಬೇಗ ಹಣ್ಣಾಗ್ಬಿಡುತ್ತೆ, ನಮಗೆ ಬೇಗ ಹಣ್ಣು ಬಂದಂಗೆ ಆಗುತ್ತೆ. ಇಲ್ಲಿ ಚೇಪೆ ಗಿಡದಲ್ಲೂ ಒಂದು ಕಾಯಿ ಇದೆ, ಒದ್ದೆ ಒಂದಿದೆ. ಆಮೇಲೆ ಸೀತಾಫಲ ಇವತ್ತು ಹಣ್ಣಾದಂಗೆ ಆಗಿತ್ತು ಸ್ವಲ್ಪ, ಆ ಕಲರೆಲ್ಲ ಚೇಂಜ್ ಆಗಿ ಕೆಳಗಡೆ ನೋಡಿ ಡಿಸ್ಟೆನ್ಸು ಬೆ ಜಾಸ್ತಿ ಆಗಿದೆ. ಇಷ್ಟಾದರೆ ಇನ್ನು ಒಂದು ದಿನ ಎರಡು ದಿನಕ್ಕೆ ಅದು ಹಣ್ಣಾಗುತ್ತೆ. ಇಲ್ಲೇ ಬಿಟ್ಟರೆ ಇನ್ನು ಅಳಿಲಿನ ಕಾಟ ಅಂತ ಹೇಳ್ಬಿಟ್ಟು ಹಣ್ಣನ್ನು ಹಾರ್ವೆಸ್ಟ್ ಮಾಡ್ತೀನಿ ಇವತ್ತು. ದೊಡ್ಡದಾಗಿದೆ, ಸುಮಾರು ದೊಡ್ಡದಾಗಿದೆ ಹಣ್ಣು. ಇನ್ನೆರಡು ಅಷ್ಟು ಹೆಲ್ದಿಯಾಗಿಲ್ಲ. ಇದು ಮಾತ್ರ ಫಸ್ಟ್ ಬಿಟ್ಟಿದ್ದು ತುಂಬ ಚೆನ್ನಾಗಿದೆ, ದೊಡ್ಡ ಸೈಜು. ನಾನು ಮೊದಲು ಒಂದು ಸರಿ ಹಾರ್ವೆಸ್ಟ್ ಮಾಡಿದ್ನಲ್ಲ, ಅದಕ್ಕಿಂತ ದೊಡ್ಡ ಸೈಜ್ ಇದೆ ಹಣ್ಣು. ನೋಡಿ ಖುಷಿಯಾಯಿತು. ಅಂದರೆ ಇದಕ್ಕೆ ನಾನು ಬಟ್ಟೆ ಗಿಟ್ಟೆ ಏನೂ ಕಟ್ಟಿರಲಿಲ್ಲ, ಅದಷ್ಟಕ್ಕದೇ ಬಿಟ್ಬಿಟ್ಟಿದ್ದೆ, ತಿಂದರೆ ತಿನ್ನುತ್ತೆ, ಇಲ್ಲಾಂದ್ರೆ ಇಲ್ಲ ಅಂತ. ಚೆನ್ನಾಗಾಗಿದೆ. ಮಿಲಿಬಗ್ ಬಂದಾಗ ಮಾತ್ರ ಒಂಚೂರು ಕ್ಲೀನ್ ಮಾಡ್ಕೊಂಡು ಇದು ಮಾಡಿದ್ದೆ ನೋಡಿ ಈ ಥರ. ಇಲ್ಲಿ ಇನ್ನೆರಡು ಕಾಯಿ ಇದ್ದಾವೆ, ಅವು ಅಷ್ಟು ಹೆಲ್ದಿ ಇಲ್ಲ, ಒಂದು ಕಡೆ ಕ್ರಾಸಾಗಿ ಬೆಳೆದಿದ್ದಾವೆ. ಅವು ಅಷ್ಟು ಚೆನ್ನಾಗಿ ಬರಲ್ಲ ಅನ್ಸುತ್ತೆ ನನಗೆ. ಶೇಪ್ ನೋಡಿದ್ರೇ ಹೇಳ್ಬೋದು ಈ ಹಣ್ಣು ಸರಿಯಾಗಿ ಬರುತ್ತೋ ಇಲ್ವೋ ಅಂತ, ಆ ಥರ ಇರುತ್ತೆ. ರೌಂಡಿಗೆ ಒಂದೇ ಸೈಜ್ ಬಂದರೆ ಹಣ್ಣು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆ ಕಡೆ ಸೈಡಲ್ಲಿ ಏನಾದ್ರು ತ ಇದು ಇದಾದಂಗೆ ಆದರೆ ಬರಲ್ಲ. ನೋಡಿ ಇಲ್ಲೊಂದು ಚೇಪೆಕಾಯಿ, ಇದನ್ನು ಅಷ್ಟೇ, ಏನೋ ಮಚ್ಚೆ ಮಚ್ಚೆ ಇದೆ, ಆದರೆ ಕಲರ್ ಬಂದಿದೆ. ಸ್ವಲ್ಪ ಲೈಟಾಗಿ ಕಲರ್ ಬಂದಿರೋದಕ್ಕೆ ನಾನು ತೆಗಿತಾ ಇದ್ದೀನಿ. ತುಂಬ ಕಾಯಿದ್ದಾವೆ ಗಿಡದಲ್ಲಿ. ನಾವು ಮೊದಲು ಸ್ವಲ್ಪ ಕಲರ್ ಬಂದಿರೋ ಕಾಯಿ ತೆಗೆದುಬಿಟ್ರೆ ಹಿಂದೆ ಇವಾಗಿರೋ ಕಾಯಿ ಚಿಕ್ಕ ಚಿಕ್ಕವು ಬೆ ದೊಡ್ಡವಾಗಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಯಾವ ಸ್ವಲ್ಪ ಕಲರ್ ಬಂದಿದ್ದಾವೋ ಅವನ್ನೆಲ್ಲ ತೆಗಿತೀನಿ. ಅವತ್ತು ಪೂಜೆಗಿಟ್ರೂ ಆಗುತ್ತೆ ಹಣ್ಣು ಅಂತ ಹೇಳ್ಬಿಟ್ಟು, ಯಾಕೆಂದರೆ ಪೂಜೆಗಿಟ್ಟಾಗ ಒಂದು ಎರಡು ದಿನ ಆಗುತ್ತಲ್ವ, ಆವಾಗ ಅಷ್ಟೊತ್ತಿಗೆ ಸೀತಾಫಲನೂ ಹಣ್ಣಾಗ್ಬೋದು. ಇದು ಕಾಯಿ ಸ್ವಲ್ಪ ದೋರ್ಗಾಯಿ ಥರ ಇರುತ್ತೆ, ಉಪ್ಪು ಹಾಕ್ಕೊಂಡು ತಿನ್ಬೋದು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ಸ್ವಲ್ಪ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿ ಕಮೆಂಟ್ ಮಾಡಿ, ನಾ ಬರ್ತೀನಿ.